ಶಿವನೇ ಶ್ಯಾಮ್ಲಿಂಗ ಅಂತ ನಾವು ಇವತ್ತು ಹೊಂಟೆವಿ ಮಲಪ್ರಭಾ ಡ್ಯಾಮಿಗೆ ನೀವು ಬರೀ ಹೋಗೋಣ ನಾವೀಗ ನಿಂತೇವಿ ಪಂಪ್ನ್ಯಾಗ ಯಾಕಂದ್ರೆ ಮಳಿ ಬರ್ಲಿಕ್ಕೆ ಆತದ ನಾನು ಅಬ್ಬಾ ನಮ್ಮ ಹುಡುಗರು ಇಬ್ಬರು ಒಳಗೆ ನಾದು ಹಿಡ್ದೋಗ್ಬಿಟ್ಟು ಏನು ಮಾಡ್ರಿ ಸಹ ಸರ್ ನಾವು ಒಂದು ಬೆಳೆದ ಸಿಗಿದ್ರಿ ಬಂದಿರ್ಕಿಲ್ಲ ನೀವೇನಾದರೂ ಸೊನ್ನೆದಾಗ ಬಂದಿದ್ರಿ ಅಂದ್ರೆ ಕಮ್ಮಿ ಉಂಟು ಅಂತ பார்கொண்ட நோட் நடுக்கோன் டிவி நோடீந்த ನೋ ನೋ ಹೆಡ್ ತೋರಿದೋ ಅಪರ್ಮಾತ್ಮಾ ಇದು ಅಲ್ಲಲ್ಲಲ್ಲಲ್ಲ बंद हो ಬಿಡ್ತ ನೋಡಿ ಇದು ಇದು ನೋಡಿ ಖಾಲಿ ಇರಕ ತವರಿಗೆ ಬಿಡ್ಯಾ ಅಲ್ಲಿಯಂತುಜಿ ಬಂಗಾರಕ್ಕೆ ಫೋಕಸ್ ಮಾಡ್ತಾರೆ ನಾಲ್ಕು ಗೇಟ್ ಓಪನ್ ಮಾಡಿದರೆ ನೀರಿ ಹಿಂಗ ಹೊಂಟೈತಿ ಕುರು ಬಿಚ್ಚೈತಿ ओरिजिनल ಸೌಂಡ್ ಕೇಳಿಕೊಂಡು ಬರ್ರಿ

History, my mini blog, my next day Thank you so much.